ಎಲ್ಲರ ಲೈಫಲ್ಲೂ ಅವ್ರವ್ರು ಏನೇನೆಲ್ಲ ಅಂದ್ಕೊಂಡಿರ್ತಾರೆ, ಅದೇನೇನೋ ಏನೇನೋ ಆಗಲ್ಲ. ಸೊ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಇದೆಲ್ಲರ ಲೈಫಲ್ಲೂ ಸರ್ವೇ ಸಾಮಾನ್ಯ. ಇಷ್ಟಕ್ಕೂ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತ ಅಂದ್ಕೊಂಡ್ರೆ, ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾನು ಆಗಲೇ ಹೇಳಿದಾಗೆ ಇದೊಂದು ಬರ್ತಡೇ ವಿಡಿಯೋ. ಸೊ ನಾನು ಆಗಲೇ ಏನಕ್ಕೆ ಹೇಳಿದೆ ಅಪ್ಪ ಅಂದರೆ, ನಾವು ಅಂದ್ಕೊಳ್ಳೋದೇ ಒಂದು, ನಾವು ಆಗೋದೇ ಒಂದು ಅಂತ. ಸೊ ಈ ಒಂದು ವಿಡಿಯೋ ಮುಖಾಂತರ ನನಗೆ ಗೊತ್ತಾಗಿದ್ದು, ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ವಿಡಿಯೋ ಬಂದು ನನ್ನ ಮಗಳ ಬರ್ಡೇ. ಸೊ ಇದು ಡಿಸೆಂಬರ್ 23ನೇ ತಾರೀಕು ಆಗಿದ್ದು. ಸೊ ಕೆಲವೊಂದು ಕಾರಣಗಳಿಂದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಯಾಕೆ ಹೇಳಿದೆ ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಅಂದರೆ, ಸೊ ನಾನು ಇಷ್ಟಕ್ಕೂ ಈ ವರ್ಷ ಬರ್ಡೇ ಸೆಲೆಬ್ರೇಷನ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಬಟ್ ಇಷ್ಟು ಚೆನ್ನಾಗಾಗುತ್ತೆ ಅಂತ ನಿಜಕ್ಕೂ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಸೊ ಇದೆಲ್ಲವೂ ಸಾಧ್ಯವಾಗಿದ್ದು ನನ್ನ ಒಂದು ಸ್ಟೂಡೆಂಟ್ಸಿಂದನೇ. ಸೊ ಅವ್ರಿಗೆ first of all thank you so much. ಯಾಕಂದರೆ ಇಷ್ಟು ಸ್ಟೂಡೆಂಟ್ಸ್ ಜೊತೆ ನನ್ನ ಮಗಳು ಈ ಸಲ ಬರ್ಡೇ ಸೆಲೆಬ್ರೇಟ್ ಮಾಡಿಕೊಂಡ್ಳು. ಸೊ ಅದಕ್ಕೆ so thank you so much ಅವ್ರಿಗೆ. ಸೊ ವಿಡಿಯೋ ನೋಡ್ತಿದ್ರೆ ಅವ್ರಿಗೂ ಸಹನೂ ಹ್ಯಾಪಿ ಆಗಿರುತ್ತೆ ಅಂದ್ಕೊತೀನಿ. ಯಾಕಂದರೆ ಸೊ ನಾನು ಏನು ಕೂಡ ಇನ್ವೆಸ್ಟ್ ಮಾಡದೆ, ಸೊ ಅವರೇ ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿ, ಸೊ ತುಂಬ ಕಷ್ಟಪಟ್ಟಿರ್ತಾರೆ ಆ ಒಂದು ಡೆಕೋರೇಟ್ಗೆ. ಸೊ ಹಾಗಾಗಿ thank you so much ಅವ್ರಿಗೆ. ಸೊ ಯಾಕಂದರೆ ನನಗೆ ನನ್ನ ಮಗಳ ಬರ್ಡೇ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ನಮ್ಮ ಮ್ಯಾಮ್ ಬರ್ಡೇ ಅನ್ನೋದು ತುಂಬ ಖುಷಿಯಾಗಿತ್ತು. ಆ ಒಂದು ಖುಷಿ ನಾನು 1 ವೀಕಿಂದ ನೋಡ್ತಿದ್ದೆ. ಸೊ ಅದು ಕೂಡ ನನಗೆ ತುಂಬ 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 ಖುಷಿ ಕೊಡ್ತು. ಇನ್ನೊಂದು ಏನು ಮಾಡೋಕ್ಕಂದ್ರೆ, ನನ್ನ ಬರ್ಡೇಗೆ ಯಾರಿಗೂ ಸಹ ಇನ್ವೈಟ್ ಮಾಡಿರಲಿಲ್ಲ ಈ ವರ್ಷ. ಯಾಕೆಂದರೆ ಇದೆಲ್ಲ ಮಕ್ಕಳದೇ ಆಗೋಗ್ಬಿಡಲಿ ಅಂತ ಅಂದ್ಕೊಂಡು, ಸೊ ಮಕ್ಕಳನ್ನೇ 1-2 ಡೇಸ್ ಬಿಫೋರೇ ಅವ್ರಿಗೆ ಹೇಳಿದ್ದೆ, ಸೊ ನೀವೆಲ್ಲ ಬಂದುಬಿಡಬೇಕು, ಸೊ ಟ್ಯೂಷನ್ ಇವತ್ತು ರಜಾ ಅಂತ ಹೇಳಿದ್ದೆ. ಹಾಗಾಗಿ ಮಕ್ಕಳು ತುಂಬ ಖುಷಿಯಿಂದ ಎಕ್ಸೈಟ್ಮೆಂಟಾಗಿ ಅವತ್ತು ಬಂದರು. ಸೊ ಅಂದ್ಕೊಂಡಾಗೆ ಡೆಕೋರೇಷನ್ ಮಾಡಿದ್ರು. ಸೊ ನನಗೆ ತಿಳಿದ ಮಟ್ಟಿಗೆ ಅವ್ರ ಏಜಿಗೆ ಇಷ್ಟು ಡೆಕೋರೇಷನ್ ಸಾಕು ಅನಿಸುತ್ತೆ. ಸೊ ನೀವೇನಂತೀರಾ? ಸೊ ಅದನ್ನು ಕಮೆಂಟ್ ಮಾಡಿ ಮಾಡಿ ತಿಳಿಸಿ. ಯಾಕಂದರೆ ಆ ಮಕ್ಕಳ ಕ್ರಿಯೇಟಿವಿಟಿ ಮೈಂಡು, ಒಬ್ಬೊಬ್ಬರ ಮೈಂಡ್ ಒಂದೊಂದು ಥರ ಇರುತ್ತೆ. ಸೊ ಎಲ್ಲ ಕ್ರಿಯೇಟಿವಿಟಿ ಮೈಂಡ್ ಮಿಕ್ಸ್ ಆಗಿ ಸೊ ಇಷ್ಟರ ಮಟ್ಟಿಗೆ ಅವರು ಡೆಕೋರೇಷನ್ ಮಾಡಿ ಕೊನೆಗೆ ನನ್ನ ಮಗಳನ್ನೂ ಕೂಡ ಅವರೇ ರೆಡಿ ಮಾಡಿದ್ದು. ಸೊ ಇದರಲ್ಲಿ ನಾನು ಏನೇನೂ ಮಾಡಿಲ್ಲ. ಅವ್ರು ಬಂದು ಕೇಕ್ ಕಟ್ ಮಾಡಬೇಕಾದ್ರೆ ಮಾತ್ರ ಸುಮ್ಮನೆ ಹಂಗೆ ಬಂದು ಹೋದೆ. ಸೊ ನಿಜಕ್ಕೂ ಇದು ಒಂದು ನನ್ನ ಲೈಫಲ್ಲಿ 9th ಬರ್ತಡೇ, ನನ್ನ ಮಗಳ 9th ಬರ್ತಡೇ ನನಗೆ ತುಂಬ ಮೆಮೊರಿ ಆಗಿದ್ಬಿಡುತ್ತೆ. ಜೊತೆಗೆ ಈ ವಿಡಿಯೋ ಕೂಡ ಅಷ್ಟೇ ಮೆಮೊರಿ ಆಗಿರುತ್ತೆ. ಯಾಕಂದರೆ ಒಂದು ರೀಸನ್ ನನಗೆ ಇದು ಮೆಮೊರಿ ಆಗಿರಲಿ ಅನ್ನೋದಕ್ಕೆ ಈ ವಿಡಿಯೋ ನಾನು ಮಾಡ್ಕೊಂಡಿದ್ದು. ಸೊ ಇದು ಯಾಕೆ ಅಂದರೆ, ಸೊ ವಿಡಿಯೋ ಮೆಮೊರಿ ಆಗಿಂದರೆ ನನ್ನ ಫೋನಲ್ಲಿ ಇರುತ್ತೆ ಅಷ್ಟೇ, ಬಟ್ ಯೂಟ್ಯೂಬಲ್ಲಾದರೆ ಯಾವಾಗೂ ಇರುತ್ತೆ. ಸೊ ಈ ಫ್ರೆಂಡ್ಸು ಮತ್ತು ಅವ್ರು ದೊಡ್ಡವರಾಗಿ ಅವ್ರು ಬೆಳೆದು ಮುಂದಕ್ಕೊಂದಿನ ಈ ಚಾನಲ್ ಓಪನ್ ಮಾಡಿದ್ರೆ ಅವ್ರಿಗೂ ನೋಡೋದಕ್ಕೆ ಹ್ಯಾಪಿನೆಸ್ ಅವ್ರಿಗೆ ತುಂಬ ಸಿಕ್ಕುತ್ತೆ. ಸೊ ಆ ಒಂದು ಕಾರಣದಿಂದನೇ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಿಮಗೂ ಸಹ ಮಕ್ಕಳ ಜೊತೆ ಈ ಥರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸೊ ಮುಂದೆ ನೋಡ್ತಾ ಹೋಗಿ ಏನೇನೆಲ್ಲ ಆಗುತ್ತೆ ಅಂತ. ಸೊ ಒಂಥರ ಡಿಫ್ರೆಂಟ್ ಆಗಿತ್ತು ಬಿಡಿ ಈ ಸಲ ಬರ್ಡೇ. ಜೊತೆಗೆ ನಮ್ಮ ಅಣ್ಣ ಕೂಡ ಬಂದಿದ್ದ. ಸೊ ಒಂದು ಹ್ಯಾಪಿನೆಸ್ ಹೇಳೋಕ್ಕಾಗ್ತಿರಲಿಲ್ಲ, ಬಟ್ ಫ್ಯಾಮಿಲಿಯವರೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಈ ವರ್ಷ ಇಷ್ಟರ ಮಟ್ಟಿಗೆ, ಬರೋ ವರ್ಷ ಇನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊತೀನಿ. ನೀವು ಮನಸ್ಸಲ್ಲಿ ಅನ್ಕೊತಾ ಇರ್ಬೋದು, ಸೊ ನಾನು ಯಾಕೆ ರೆಡಿ ಆಗಿಲ್ಲ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ರೆಡಿ ಆಗಬೇಕು ಅನ್ನೋ ಆಸೆ ಇರಲಿಲ್ಲ. ಯಾಕಂದರೆ ನನಗೆ ಈ ವರ್ಷ ಇಲ್ಲಿ ಬರ್ಡೇ ಮಾಡೋದು ಬೇಡ ಅಂತ ಅನ್ನಿಸ್ತು. ಬಟ್ ಮಗಳ ಖುಷಿಗೋಸ್ಕರ ಇಷ್ಟರ ಮಟ್ಟಿಗೆ ಮಾಡಿದ್ದೀವಿ ಅಷ್ಟೇ. ಬಟ್ ನನಗೆ ರೆಡಿ ಆಗಬೇಕು ಅಂತ ಏನೂ ಇಲ್ಲ, ನಾನು ಯಾವಾಗಲೂ ಸಿಂಪಲ್ಲಾಗೇ ಇರ್ತೀನಿ. ಸೊ ಇವತ್ತು ರೆಡಿ ಆಗಬೇಕಿತ್ತು, ಬಟ್ ಯಾಕೋ ರೆಡಿ ಆಗಬೇಕು ಅನ್ನೋ ಮೂಡ್ ಇರಲಿಲ್ಲ. ಹಾಗಾಗಿ ಇಷ್ಟರಲ್ಲೇ ಇದ್ದೋಗ್ಬಿಟ್ಟು. ನಾನು ಯಾವಾಗಲೂ ಹೀಗೇ ತುಂಬ ಸಿಂಪಲ್ಲಾಗಿರ್ತೀನಿ. ನನಗೆ ಗ್ರ್ಯಾಂಡಾಗಿರಬೇಕು, ಗ್ರ್ಯಾಂಡಾಗಿ ರೆಡಿ ಆಗಬೇಕು ಅಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಮೇಕಪ್ ಕೂಡ ಅಷ್ಟು ಮಾಡ್ಕೊಳ್ಳಲ್ಲ. ನೀವು ಬೇಕಾದ್ರೆ ಕೆಲವೊಂದು ವಿಡಿಯೋಗಳಲ್ಲಿ ನೋಡಿರ್ತೀರ ಅನಿಸುತ್ತೆ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ನಾನು. ಸೊ ಕೊನೆಗೂ ಬರ್ತಡೇ ಹೀಗಾಯಿತು. ಸೊ ವಿಡಿಯೋ ನಿಮಗೆ ನೋಡ್ತಾ ನೋಡ್ತಾ ಇನ್ನೂ ಏನೇನೆಲ್ಲ ನೋಡ್ಬೋದಪ್ಪ ಅಂದರೆ, ಅವತ್ತು ವೈಕುಂಠ ಏಕಾದಶಿ ಆಗಿತ್ತು. ಸೊ ವೈಕುಂಠ ಏಕಾದಶಿ ದಿನ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಆ ದೇವಸ್ಥಾನದಲ್ಲಿ ದೇವರ ದರ್ಶನ ಕೂಡ ನಿಮಗೆ ಮಾಡಿಸ್ತೀನಿ. ಸೊ ವಿಡಿಯೋ ಮೊದಲೇ ಅಪ್ಲೋಡ್ ಮಾಡಿದ್ದೀರ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಬಟ್ ನಮಗೆ ತೋಟದಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ಸೊ ಈಗಲೂ ಕೂಡ ಅಷ್ಟೇ. ಸೊ ತುಂಬ ಲೇಟಾಗಿ ಹೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ ಇವಾಗ ಕುತ್ಕೊಂಡು ಎಡಿಟ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ನನ್ನ ಮಗಳಿಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತುಂಬ ಫ್ರೆಂಡ್ಸು. ಎಸ್ಪೆಷಲಿ ನಾನು ಟ್ಯೂಷನ್ ಸ್ಟಾರ್ಟ್ ಮಾಡಿದ್ದಾದಮೇಲೆ ನನ್ನ ಮಗಳಿಗೆ ತುಂಬ ಜನ ಫ್ರೆಂಡ್ಸ್ ಆಗೋಗ್ಬಿಟ್ರು. ಸೊ ನೀವು ನೋಡ್ತಿದ್ದೀರಲ್ವ, ಸೊ ಇವಿಷ್ಟು ನನ್ನ ಟ್ಯೂಷನ್ ಮಕ್ಕಳು. ಸೊ ಒಟ್ಟಾರೆಯಾಗಿ ಎಲ್ಲರೂ ಬಂದಿದ್ದರು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ನನ್ನ ಸ್ಟೂಡೆಂಟ್ಸ್ನ ನೋಡಿ. ಯಾಕಂದರೆ ಒಂದು ಯಾವುದೋ ಒಂದು ದೊಡ್ಡವ್ರಿಗಿಂತ ಚಿಕ್ಕವರು ಯಾವುದೋ ಒಂದು ಫಂಕ್ಷನಲ್ಲಿ ಭಾಗಿಯಾದರೆ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ. ಸೊ ಇದೆಲ್ಲ ನಮ್ಮ ಮಕ್ಕಳು ಅಂದರೆ ನನ್ನ ಸ್ಟೂಡೆಂಟ್ಸು ನನ್ನ ಭವಿಕೋಸ್ಗೋಸ್ಕರ ಗಿಫ್ಟ್ ತಂದು ಕೊಟ್ಟಿದ್ದಿದ್ದು. ಸೊ ಅವರು, ನಾನು ಹೇಳಿದ್ನೆ ಅಲ್ವಾ ವಿಡಿಯೋ ಸ್ಟಾರ್ಟಿಂಗಲ್ಲಿ, ನನ್ನ ಬರ್ಡೇಗಿಂತ ಅವ್ರಿಗೆ ತುಂಬ ಎಕ್ಸೈಟ್ಮೆಂಟು, ತುಂಬ ಖುಷಿಯಾಗಿರ್ತಿತ್ತು. ಹಾಗಾಗಿ ಎಲ್ಲರೂ ಸಹ ಅವರ ಕೈಯಲ್ಲಿ ಏನಾಗ್ತಿತ್ತು ಅದೆಲ್ಲ ಗಿಫ್ಟ್ ಕೊಟ್ಟರು. ನನ್ನ ಮಗಳಿಗೂ ಕೂಡ ತುಂಬ ಖುಷಿ ಆಯಿತು. ಯಾಕಂದರೆ ನಿಮಗೆ ಗೊತ್ತಲ್ವ, ಯಾವ ಮಕ್ಳಿಗಂದರೆ ಗಿಫ್ಟ್ ಅಂದರೆ ಇಷ್ಟ ಇರೋದಿಲ್ಲ. ಸೊ ಎಲ್ಲ ಮಕ್ಕಳಿಗೂ ಗಿಫ್ಟ್ ಅಂದರೆ ಇಷ್ಟ ಇರುತ್ತೆ. ಸೊ ವಿಡಿಯೋದಲ್ಲಿ ಕೊನೆ ಕೊನೆಯಲ್ಲಿ ಗಿಫ್ಟೆಲ್ಲ ಓಪನ್ ಮಾಡಿ ಕೂಡ ತೋರಿಸಿದ್ದಾಳೆ, ಏನೇನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ ಅಂತ. ಸೊ ಅಷ್ಟರಲ್ಲೇ ಇಲ್ಲಿ ನಮ್ಮ ಅಣ್ಣ ಎಲ್ಲರಿಗೂ ಸಹ ಕೇಕ್ ಕಟ್ ಮಾಡಿ ಮಕ್ಕಳಿಗೆಲ್ಲನೂ ಹಂಚ್ತಾ ಇದ್ದರು.
ವಿಡಿಯೋ ಒಂದು ನನ್ನ ಸ್ಟೂಡೆಂಟ್ ಆಗಿರ್ತಕ್ಕಂಥವ್ರೊಬ್ಬರು ವಿಡಿಯೋ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿ ನಾನು ಕೂಡ ಎಂಜಾಯ್ ಮಾಡ್ತಿದ್ದೆ. ಎಕ್ಸ್ಪೆಷಲಿ ನಾನು ವಿಡಿಯೋ ಕೂಡ ಮಾಡಲಿಲ್ಲ, ಯಾಕಂದರೆ ಇದನ್ನೆಲ್ಲ ನೋಡೋಣ ಅಂತ ಅಂದ್ಕೊಂಡು ನಾನು ವಿಡಿಯೋ ಮಾಡಲಿಲ್ಲ. ಮಕ್ಕಳೆಲ್ಲನೂ ಬಂದು ಗಿಫ್ಟ್ ಕೊಡ್ತಿದ್ರು. ನನ್ನ ಮಗಳಿಗಂತೂ ಸಖತ್ ಖುಷಿ ಆಗ್ತಿತ್ತು. ಹಾಗೆಯೇ ಇನ್ನೊಂದು ಏನು ಅಂದರೆ, ಸೊ ಟ್ಯೂಷನ್ ಮಕ್ಕಳ ಜೊತೆ ಇನ್ನು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು ಕೂಡ ಬಂದಿದ್ದರು. ಆ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರು. ಬರ್ತಡೇ ಸೆಲೆಬ್ರೇಷನ್ ಆಗಿದ್ದಾದ್ಮೇಲೆ ಕೆಲವೊಂದು ವಿಡಿಯೋಸ್ ಕೂಡ ಮಾಡ್ಕೊಂಡ್ವಿ. ಆ ವಿಡಿಯೋಸ್ ಕೂಡ ಕೆಲವು ಚಾನಲಲ್ಲಿ ಕೆಲವೊಂದು ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಅನಿಸುತ್ತೆ. ಸೊ ಫ್ರೆಂಡ್ಸ್, ನಿಮ್ಗೆ ಏನು ಅನ್ನಿಸ್ತು? ಮತ್ತು ಇನ್ನೊಂದೇನೆಂದರೆ, ಹೆಣ್ಮಕ್ಳಿಗೆ ಅರಶಿನ ಕುಂಕುಮ ಕೊಡಬೇಕಲ್ವಾ? ಸೊ ಅರಶಿನ ಕುಂಕುಮ ಎಲ್ಲ ಕೂಡ ನಾನು ಇಲ್ಲಿ ಇಕ್ಕಿದ್ದೆ. ಮಕ್ಕಳಿಗೆ ಹೇಳಿದ್ದೆ ಅರಶಿನ ಕುಂಕುಮ ತಗೊಳ್ಳಿ ಅಂತ. ಸೊ ಮಕ್ಕಳೆಲ್ಲ ಅರಶಿನ ಕುಂಕುಮ ತಗೊತಿದ್ದಾರೆ. ಸೊ ತುಂಬ ತುಂಟಾಟ, ಎಂಜಾಯ್ಮೆಂಟು ಚೆನ್ನಾಗಿತ್ತು. ಬಟ್ ನಾವಿರೋ ಮನೆ ತುಂಬ ಅಂದರೆ ಚಿಕ್ಕದು. ಸೊ ಮಕ್ಕಳೆಲ್ಲ ಬಂದರೆ ಜಾಗ ಸಾಕಾಗೋದಿಲ್ಲ. ಅದಕ್ಕೆ ನಾನು ಎಲ್ಲಿ ಟ್ಯೂಷನ್ ಮಾಡ್ತೀನಲ್ಲ, ಸೊ ಅಲ್ಲೇ ಸೆಲೆಬ್ರೇಟ್ ಮಾಡಿದ್ದು. ಯಾಕಂದರೆ ಸ್ವಲ್ಪ ದೊಡ್ಡದಾಗಿದೆ ಟ್ಯೂಷನ್ ಮಾಡೋ ಮನೆ, ಅದಕ್ಕೆ ನಾನು ಇಲ್ಲೇ ಸೆಲೆಬ್ರೇಟ್ ಮಾಡಿದ್ದು. ನಿಮಗೆ ಗೊತ್ತಲ್ವಾ, ಮಕ್ಕಳಿಗೆ ವಿಡಿಯೋ ಅಂದರೆ ಸಖತ್ ತುಂಟಾಟ, ತರಲೆ ಎಲ್ಲ ಮಾಡ್ತಿರ್ತಾರೆ. ಸೊ ಆ ಒಂದು ತರಲೆತನ ಎಲ್ಲ ಕೂಡ ಚೆನ್ನಾಗಿತ್ತು ನೋಡೋದಕ್ಕೆ ಅಂತಲೇ ಹೇಳ್ಬೋದು. ಇವರಿಬ್ಬರು ಬಂದು ಬರ್ಡೇ ಆದಮೇಲೆ ಕೊನೆಯದಾಗಿ ಬಂದರು. ಇವರಿಬ್ಬರು ಕೂಡ ನನ್ನ ಸ್ಟೂಡೆಂಟ್ಸೇ. ಸೊ ಹಂಗೆ ಇನ್ನೆಲ್ಲ ಬರ್ಡೇ ಆಗಿತ್ತಲ್ವ, ಮತ್ತೆ ಫೀಲ್ ಆಗಬಾರ್ದು ಅಂದ್ಬಿಟ್ಟು ವಿಡಿಯೋ ಮಾಡಿದ್ದು ಹಾಗೆಯೇ. ಸೊ ಇದು ದೇವಸ್ಥಾನಕ್ಕೆ ಹೋಗಿದ್ದು, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ವೈಕುಂಠ ಏಕಾದಶಿ ಆಗಿತ್ತಲ್ವ, ಸೊ ಅವತ್ತು ನಾನು ದೇವಸ್ಥಾನಕ್ಕೆ ಕೆಲವೊಂದು ಕಾರಣಗಳಿಂದ ಹೋಗೋಕ್ಕಾಗಿಲ್ಲ. ಹಾಗಾಗಿ ಇದು ಮಾವ ಹೋಗಿದ್ದು, ಅಂದರೆ ದೇವಸ್ಥಾನ ಒಳಗಡೆ ಹೋಗಲಿಲ್ಲ, ಬಟ್ ದೇವಸ್ಥಾನ ಹತ್ರ ಹೋಗಿದ್ದೆ. ಸೊ ಇದು ಮಾವ ವಿಡಿಯೋ ಮಾಡಿಕೊಂಡು ಬಂದಿದ್ದರು. ನಾನು ಆವಾಗ ಅಂದ್ಕೊಂಡೆ, ನಾನು ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡಿಲ್ಲ ಅಂದರೆ ಏನಾಯಿತು, ಸೊ ವಿಡಿಯೋ ಮಾಡ್ಕೊಂಡು ಬಂದಿದ್ರಲ್ಲ, ಸೊ ಹೀಗಾದರೂ ನೋಡಿ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡೆ ನನ್ನ ಮನಸ್ಸಲ್ಲಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ದೇವರನ್ನ ನೋಡಿ. ನಿಮಗೆಲ್ಲ ಗೊತ್ತಲ್ವ, ವೈಕುಂಠ ಏಕಾದಶಿ ಅಂದರೆ ಎಷ್ಟು ಪವಿತ್ರವಾದ ದಿನ ಅಂತ. ಸೊ ಆವತ್ತು ಎಲ್ಲ ದೇವಸ್ಥಾನಗಳಲ್ಲೂ ವಿಪರೀತ ಅಂದರೆ ವಿಪರೀತ ರಶ್ ಇರುತ್ತೆ. ಸೊ ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದರು. ಸೊ ಇಲ್ಲಿ ಇನ್ನೊಂದೇನು ಅಂದರೆ, ಇಲ್ಲಿ ದೇವಸ್ಥಾನವನ್ನು ಉಯ್ಯಾಲೆ ಮುಖಾಂತರ ಕೂಡ ಇಡ್ತಾರೆ. ಸೊ ಉಯ್ಯಾಲೆ ಹಾಕಿ ನಾವಿಲ್ಲಿ ನಮ್ಮ ಇಷ್ಟಗಳನ್ನು ಇಲ್ಲಿ ಬೇಡ್ಕೊಬೋದು ಅಂತ. ಸೊ ಇಲ್ಲಿ ಕೂಡ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಸೊ ಇದಿಷ್ಟು ಫ್ರೆಂಡ್ಸ್ ಈ ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತಾ ಅಂತ ಅಂದ್ಕೊತೀನಿ. ಸೊ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ನಮ್ಮೂರಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ಆಗಬಹುದು, 4 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬಟ್ ಹೊಸ್ದಾಗಿ ಕಟ್ಟಿರ್ತಕ್ಕಂಥ ದೇವಸ್ಥಾನ, ಹಳೆಯ ದೇವಸ್ಥಾನನ ದಬ್ಬಿಸಿ ಮತ್ತೆ ಹೊಸ್ದಾಗಿ ಕಟ್ಸಿರ್ತಕ್ಕಂಥ ದೇವಸ್ಥಾನ ಚೆನ್ನಾಗಿದೆ ತುಂಬ ದೇವಸ್ಥಾನ ಅಂತೂ. ಸೊ ಇದಿಷ್ಟು ಫ್ರೆಂಡ್ಸ್ ದೇವಸ್ಥಾನದ ಬಗ್ಗೆ. ಮತ್ತು ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ನನ್ನ ಮಗಳು ಬರ್ಡೇ ಗಿಫ್ಟ್ಸ್ನ ಎಲ್ಲ ಗಿಫ್ಟ್ಸನ್ನು ಅವಳೇನು ಮಾಡ್ತಾಯಿದ್ಲು, ಅನ್ಬಾಕ್ಸಿಂಗ್ ಮಾಡ್ತಾಯಿದ್ಲು. ಸೊ ನೀವು ನೋಡ್ತಿರ್ಬೋದು ಅವಳ ಫೇಸಲ್ಲಿ ಎಷ್ಟು ಹ್ಯಾಪಿನೆಸ್ ಇತ್ತು ಅಂದರೆ, ಸೊ ಹೇಳೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಖುಷಿಯಾಗಿತ್ತು. ಸೊ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಗಿಫ್ಟನ್ನು ಓಪನ್ ಮಾಡಿ ನಿಮಗೋಸ್ಕರ ತೋರಿಸ್ತಿದ್ದಾಳೆ. ಸೊ ವಿಡಿಯೋವನ್ನು ಕೊನೆ ತನಕ ನೋಡಿ. ಚಿಕ್ಕ ಮಕ್ಕಳಿಗೆ ಸೊ ಗಿಫ್ಟ್ಸ್ ಅಂದರೆ ಅದೊಂಥರ ಖುಷಿ ಅಲ್ವಾ? ಸೊ ಎಕ್ಸ್ಪೆಷಲಿ ನನ್ನ ಮಗಳಿಗೂ ಅಷ್ಟೇ, ಗಿಫ್ಟ್ಸ್ ಅಂದರೆ ವಿಪರೀತ ಖುಷಿ. ಅದು ಚಿಕ್ಕದು ದೊಡ್ಡದು ಅಂತ ಅಲ್ಲ, ಸೊ ಗಿಫ್ಟ್ ಅಷ್ಟೇ, ಅದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು. ಸೊ ಈ ಥರ ಎಕ್ಸ್ಪೆಷಲಿ ಮಕ್ಕಳಿಗೆ ಗಿಫ್ಟ್ಸ್ ಕೊಟ್ಟರೆ ಅದನ್ನು ಓಪನ್ ಮಾಡ್ತಾರಲ್ಲ, ಸೊ ಆ ಒಂದು ಖುಷಿ, ಆ ಒಂದು ಹ್ಯಾಪಿನೆಸ್ ಇದೆಯಲ್ಲ, ಸೊ ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಲ್ಲ. ಸೊ ಅಷ್ಟೊಂದು ಖುಷಿಯಾಗಿರ್ತಾರೆ ಮಕ್ಕಳು. ಸೊ ಪುಟ್ಟ ಪುಟ್ಟ ಗಿಫ್ಟ್ಸು, ಪುಟ್ಟ ಪುಟ್ಟ ಹ್ಯಾಪಿನೆಸ್ಸು, ಅದು ಲೈಫಲ್ಲಿ ಮತ್ತೆ ರಿಟರ್ನ್ ಮತ್ತೆ ಇನ್ಯಾವತ್ತೂ ಸಿಗೋದಿಲ್ಲ, ಆ ಥರ ಇರುತ್ತೆ ನಮ್ಮ ಲೈಫ್ ಅಲ್ವಾ. ಸೊ ಇದನ್ನೆಲ್ಲ ನಾವು ನೋಡಿ ಎಂಜಾಯ್ ಮಾಡಬೇಕು, ಯಾಕಂದರೆ ಅವ್ರ ಚೈಲ್ಡ್ಹುಡ್ ಲೈಫು ಮತ್ತೆ ಬರೋದಿಲ್ಲ. ನಮ್ಮ ಚೈಲ್ಡ್ಹುಡ್ ಲೈಫ್ ಹೇಗೆ ಮತ್ತೆ ಬರೋದಿಲ್ವಾ ಹಾಗೇನೆ ಅಲ್ವಾ. ಸೊ ಹೀಗೆ ಎಲ್ಲ ಗಿಫ್ಟ್ಸು ಓಪನ್ ಮಾಡಿ ಓಪನ್ ಮಾಡಿ ಆ ಥರದಿಂದ ಎಲ್ಲ ನೋಡಿ ಕೊನೆಗೆ ಸಮಾಧಾನ ಆಗಿ ಎತ್ತಿಟ್ಟು ಮಲ್ಕೊಂಡ್ಲು. ಸೊ ಇದು ನಮ್ಮ ಒಂದು ಮನೇಲಿ ಆಗಿರ್ತಕ್ಕಂಥ ಒಂದು ಬರ್ಡೇ. ಸೊ I hope ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಆ ಒಂದು ಹ್ಯಾಪಿನೆಸ್ ಹೇಗಿತ್ತು ಅಂತ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್, ನಿಮ್ಮ ಲೈಫಲ್ಲೂ ಸಹ ನಾನು ಈ ಥರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ರೆ, ಎಕ್ಸ್ಪೆಷಲಿ ನಿಮ್ಮ ಮಕ್ಳಿಗೆ ಸೆಲೆಬ್ರೇಟ್ ಮಾಡಿದರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದು ಬಂದು ನೈಟ್ ಸೆಲೆಬ್ರೇಟ್ ಮಾಡಿದ್ದು. ನನ್ನ ಫ್ರೆಂಡ್ ಒಬ್ಬರು ಬಂದಿರು. ಸೊ ಅವ್ರು ಮತ್ತೆ ಕೇಕ್ ತಂದಿದ್ರು. ಸೊ ಕೇಕ್ ತಂದು ಮತ್ತೆ ಇನ್ನೊಂದ್ಸಲಿ ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಸೊ ಮನೆ ಸ್ವಲ್ಪ ಗಜಿಬಿಜಿಯಾಗಿದೆ. ಸೊ ಅದನ್ನು ಇಗ್ನೋರ್ ಮಾಡಿ, ಯಾಕಂದರೆ ನೈಟ್ ಆಗಿರೋದ್ರಿಂದ ಸೊ ಮನೆ ಹೀಗೇ ಇರುತ್ತೆ. ಸೊ ಇದಿಷ್ಟು ಫ್ರೆಂಡ್ಸ್. ಮತ್ತೆ ಬಾಯ್ ಅಂತ ಹೇಳ್ಬಿಟ್ಟು ಯಾಕೆ ಬಂದೆ ಅಂತ ಅಂದ್ಕೊಬೇಡಿ. ಸೊ ಇದನ್ನು ವಾಯ್ಸ್ ಓವರ್ ಕೊಡಲೇಬೇಕಿತ್ತು, ಹಾಗಾಗಿ ಬಂದೆ ಅಷ್ಟೇ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಒಂದೊಳ್ಳೆ ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ಬರ್ತೀನಿ. ಸೊ ಯಾರು ಚಾನಲ್ನ ಫಸ್ಟ್ ಟೈಮ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Bye, take care.